Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ನೀಡಲು ಬಂದಿರುವಂಥ ಕಲಾವಿದರನ್ನು ಪರಿಚಯ ಮಾಡಿಕೊಂಡು ಅವ್ರನ್ನ ಸ್ವಾಗತ ಮಾಡೋಣ ಬನ್ನಿ. ತಬಲಾ ವಾದನದಲ್ಲಿ ಶ್ರೀಯುತ ಮಾರುತಿರವರಿದ್ದಾರೆ, ಅವರಿಗೆ ಆತ್ಮೀಯವಾದ ಸ್ವಾಗತ. ಡೋಲಕ್ ವಾದನದಲ್ಲಿ ಶ್ರೀಯುತ ಶಿವಮಲ್ಲು ಇದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ರಿದಮ್ ಪ್ಯಾಡ್ನಲ್ಲಿ ಶ್ರೀಯುತ ಉಮಾಪ್ರಸಾದ್ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೊಳಲು ವಾದನದಲ್ಲಿ ಶ್ರೀಯುತ ಗಣೇಶ್ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ಕೀಬೋರ್ಡ್ ವಾದನದಲ್ಲಿ ಶ್ರೀಯುತ ಕಿರಣ್ ರವರಿದ್ದಾರೆ, ಅವ್ರಿಗೂ ಕೂಡ ಪ್ರೀತಿಯ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಾಡಿನ ಹೆಸರಾಂತ ಗಾಯಕರಾದಂಥ ಯಶವಂತ್ ಹಳಿಬಂಡಿಯವರ ಸುಪುತ್ರ, ಹೆಸರಾಂತ ಗಾಯಕ Pancham Halibandi ನಮ್ಮೊಂದಿಗೆ ಇವತ್ತು ಸೇರ್ಕೊಂಡಿದ್ದಾರೆ.
ಗಾನ ಗರಡಿಯ ಭಾವಬಂಡಿಗೆ Pancham Halibandi ನಮಸ್ಕಾರವನ್ನು ಮಾಡ್ತಾ ಇದ್ದೀವಿ.
ಆಹಾ ಹಾ, ಮತ್ತೊಬ್ಬ ಗಾಯಕಿ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯ ಪಲ್ಲಪೋತು. ಮೂಲತಃ ಬೆಂಗಳೂರಿನವಳಾದ ನಾನು ನನ್ನ ಪ್ರಾಥಮಿಕ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಭ್ಯಾಸವನ್ನು ನಮ್ಮ ಅಜ್ಜಿಯವರೇ ಆದ ಶ್ರೀಮತಿ ಲೀಲಾವತಿಯವರಿಂದ ಮಾಡಿದ್ದೇನೆ. ಹಾಗೂ ಸುಗಮ ಸಂಗೀತವನ್ನು ಈ ಹಿಂದೆ ಶ್ರೀಮತಿ ರಮಾದತ್ತ ಅವರ ಬಳಿ ಕಲಿತೆ. ಪ್ರಸ್ತುತ ಗುರು ಶ್ರೀ Pancham Halibandi ಮೂಲತಃ ನಾನು ಸುಗಮ ಸಂಗೀತ ಹಾಗೂ ಜಾನಪದ ಸಂಗೀತವನ್ನು ಕಲಿತಿದ್ದೇನೆ.
ಸೌಮ್ಯವರೇ, ಯಾವ ಗೀತೆಯನ್ನು ಹಾಡ್ತೀರಿ?
ನಾನು ರೊಟ್ಟಿ ಬುತ್ತಿ ಮಾಡಿಕೊಂಡು ಅನ್ನೋ ಒಂದು ಜಾನಪದ ಗೀತೆಯನ್ನು ಹಾಡ್ತಿದ್ದೇನೆ.
ಆಹಾ, ತಂದಿದ್ದೀರ ರೊಟ್ಟಿ ಬುತ್ತಿ ಮಾಡಿಕೊಂಡು?
ಮಧ್ಯಾಹ್ನ ಊಟ ಮಾಡಿದ್ದಾರೆ ರೊಟ್ಟಿ ಬುತ್ತಿ
ಮಧ್ಯಾಹ್ನ ರೊಟ್ಟಿ ಬುತ್ತಿ ತಂದಿದ್ದೆ, ಇದೆ, ಇನ್ನೂ ಇದೆ.
ಅಲ್ಲ, ನಮ್ಗೇನಾದ್ರು ತಂದಿದ್ದೀರಾ ಅಂತ ಕೇಳಿದ್ವಿ. ಓ, ಇದೆಯಾ? ನೋಡಿ, ನಾವು ಫಸ್ಟು ರೊಟ್ಟಿ ಬುತ್ತಿ ಹಾಡನ್ನು ಕೇಳೋಣ, ಆಮೇಲೆ ರೊಟ್ಟಿ ಬುತ್ತಿಯನ್ನು ಬಿಚ್ಚೋಣ.
ಇದೆ ಇದೆ ಇದೆ.
ಆಯ್ತು, ಖಂಡಿತ.
ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಮ್ಯಾಲ ಹೇರಿಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಮ್ಯಾಲ ಹೇರಿಕೊಂಡು, ನಾರಿ ಹುಟ್ಟ್ಯಾಳವ ಕರಿಸೀರೆ, ಅಗಸಿ ಹೊಲ ಕಂಡ್ಯಾಳ ಅವಸರ ಮಾಡಣ್ಣ ಎತ್ತ, ಅಗಸಿ ಹೊಲ ಕಂಡ್ಯಾಳ ಅವಸರ ಮಾಡಣ್ಣ ಎತ್ತ, ಯಾವಾಗ ನೋಡೆ ನವ್ವ ತಾಯ ಮಾರಿ, ಯಾವಾಗ ನೋಡೆ ನವ್ವ ತಾಯ ಮಾರಿ. ಓ ಓ ಮಳೆ ಬಿಟ್ಟರೂ ಮರದ ಹನಿ ಬಿಡದು ತಾಯವ್ವ, ಮಳೆ ಬಿಟ್ಟರೂ ಮರದ ಹನಿ ಬಿಡದು ತಾಯವ್ವ, ನೀ ಬಿಟ್ಟರೂ ನಿನ್ನ ಮನೆ ಬಿಡದು, ನೀ ಬಿಟ್ಟರೂ ನಿನ್ನ ಮನೆ ಬಿಡದು ನನ್ನವ್ವ, ನೀ ಬಿಟ್ಟರೂ ನಿನ್ನ ಮನೆ ಬಿಡದು ನನ್ನವ್ವ, ನಿನ್ನಾಸೆ ನನ್ನ ಬಿಡದೊಲ್ಲೆ, ಯಾವಾಗ ನೋಡೆ ನವ್ವ ತಾಯ ಮಾರಿ. ರೊಟ್ಟಿ ಬುತ್ತಿ ರೊಟ್ಟಿ ಬುತ್ತಿ ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಮ್ಯಾಲ ಹೇರಿಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಮ್ಯಾಲ ಹೇರಿಕೊಂಡು, ನಾರಿ ಹುಟ್ಯಾಳವ ಕರಿಸೀರೆ. ಓ ಓ ಬಾರೋ ಬಾರೋ ನನ್ನ ಬಣ್ಣದೊಲ್ಲಿಯ ಅಣ್ಣ, ಬಾರೋ ಬಾರೋ ನನ್ನ ಬಣ್ಣದೊಲ್ಲಿಯ ಅಣ್ಣ, ಬರಿಗೈಲಿ ಬರಲಾರೆ ತಡಿ ತಂಗಿ, ಬರಿಗೈಲಿ ಬರಲಾರೆ ತಡಿ ತಂಗಿ ನಿನ್ನ, ಬರಿಗೈಲಿ ಬರಲಾರೆ ತಡಿ ತಂಗಿ ನಿನ್ನ, ಬಾಲಿಗೆ ತರುವೆನೆ ಬಿಡಿ ಮುತ್ತ, ಯಾವಾಗ ನೋಡೆ ನವ್ವ ತಾಯ ಮಾರಿ. ರೊಟ್ಟಿ ಬುತ್ತಿ ರೊಟ್ಟಿ ಬುತ್ತಿ ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಮ್ಯಾಲ ಹೇರಿಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಮ್ಯಾಲ ಹೇರಿಕೊಂಡು, ನಾರಿ ಹುಟ್ಯಾಳವ ಕರಿಸೀರೆ. ಓ ಓ ತಂಗಿನ ಕರಕೊಂಡು ಕೆಂದಿನ ಹೊಡಕೊಂಡು, ತಂಗಿನ ಕರಕೊಂಡು ಕೆಂದಿನ ಹೊಡಕೊಂಡು, ತಂಗಿ ಮಕ್ಕಳಿಗೆ ಬಿಸಿಲೆಂದು, ತಂಗಿ ಮಕ್ಕಳಿಗೆ ಬಿಸಿಲೆಂದು ಅಣ್ಣಯ್ಯ, ತಂಗಿ ಮಕ್ಕಳಿಗೆ ಬಿಸಿಲೆಂದು ಅಣ್ಣಯ್ಯ, ವಲ್ಲಿ ಮಂಜರಗ ಹಿಡಿದಾನ, ಯಾವಾಗ ನೋಡೆ ನವ್ವ ತಾಯ ಮಾರಿ. ಓ ಓ ಓ ಓ.
ತವ್ರ ಮನೆ ಅಂದ್ರೇ ಸಂಭ್ರಮ. ನಿಮ್ಮ ಹಾಡಲ್ಲಿ ಅದೇ ಸಂಭ್ರಮ ಕಾಣ್ತಾ ಇತ್ತು. ನೆನಪಾಯ್ತಾ ತವ್ರ ಮನೆ ಅಲ್ವಾ?
ಖಂಡಿತ ಖಂಡಿತ ನೆನಪಾಗತ್ತೆ ಸರ್, ಆಗತ್ತೆ.
ಯಾರಿಗಾಗಲ್ಲ. ಅಣ್ಣ ಬರ್ತಾನಂತ ಅಂಗಳಕ್ಕೆ ಕೈ ಇಟ್ಟು, ರನ್ನ ಬಚ್ಚಳಿಕೆ ಮನೆ ಇಟ್ಟು, ರನ್ನ ಬಚ್ಚಳಿಕೆ ಮನೆ ಇಟ್ಟು ಹೇಳ್ತಾಳೆ ತಣ್ಣಗಿರ್ರಣ್ಣ ತವರವರು ಅಂತ. ಎಂಥ ಪದಗಳಲ್ವಾ?
ನೋಡಿ ಅಲ್ವಾ,
ಅದ್ಭುತವಾದಂಥ ಸಾಹಿತ್ಯವನ್ನು ಕೊಡುವಂಥದ್ದು ಜನಪದ, ಭಾವನೆಗಳನ್ನು ಕಟ್ಟಿಕೊಡುವಂಥದ್ದು ಜನಪದ. ಅಂಥ ಒಂದು ಅಪರೂಪದ ಜನಪದ ಗೀತೆಯನ್ನು ಹಾಡಿದ್ರಿ. ಜನಪದ ತ್ರಿಪದಿಗಳನ್ನು ನೀವು ಸೊಗಸಾಗಿ ಹಾಡಿದ್ರಿ. ಅಣ್ಣ ತಂಗಿ ತಾಯಿ ಸಂಬಂಧಗಳನ್ನು ಕುರಿತಾಗಿ ಹಾಡಿದ್ರಿ. ಸೌಮ್ಯ ಅವರೇ, ಭಾಳ ಸೊಗಸಾಗಿ ಹಾಡಿದ್ರಿ, ಧನ್ಯವಾದಗಳು. ಮತ್ತೊಂದು ಗೀತೆಯನ್ನು ಕೇಳೋಣ ಬನ್ನಿ, ಪಂಚಮ್ ಅವರ ಧ್ವನಿನಲ್ಲಿ.
ಸಂತ ಶಿಶುನಾಳ ಶರೀಫರ ಅದ್ಭುತವಾದಂತಹ ಒಂದು ಸಾಲುಗಳು. ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ, ಸುಗ್ಗಿ ಮಾಡೋಣ ಬಾರವ್ವ.
ಸುಗ್ಗಿ ಮಾಡೋಣ ಬರುವ ಸೋಮನ್ಯಾಕ ಕೊಳತಿ.
ಹಾಗೆ ಹೌದು. ಸೊ ಈಗ ಆ ಒಂದು ಗೆಳತಿಯನ್ನು ಸುಗ್ಗಿಗೆ ಕರೆಯುವಂಥ ಒಂದು ಸಮಯ.
ಹಾಂ ಹಾಂ,
ಹಾಗಾಗಿ ಸುಗ್ಗಿಯನ್ನು ಮಾಡ್ತಾ ಗೆಳತಿಯನ್ನು ಕರೆಯೋಣ ಅಂತ.
ಖಂಡಿತ. ಸುಗ್ಗಿ ಮಾಡೋಣ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ,
ಗೆಳತಿ ಸುಗ್ಗಿ ಮಾಡೋಣ ಬಾರವ್ವ,
ಸುಮ್ಮನ್ಯಾಕ ಕುಳ್ಳತಿ
ಸುಮ್ಮನ್ಯಾಕ ಕುಳತಿ
ಗೆಳತಿ,
ಗೆಳತಿ,
ಸುಮ್ಮನ್ಯಾಕ ಕುಳ್ಳತಿ,
ಸುಮ್ಮನ್ಯಾಕ ಕುಳತಿ,
ಸುಮ್ಮನ್ಯಾಕ ಕುಳ್ಳತಿ,
ಸುಮ್ಮನ್ಯಾಕ ಕುಳತಿ ಗೆಳತಿ,
ಸುಮ್ಮನ್ಯಾಕ ಕುಳತಿ.
ಸುಗ್ಗಿ ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ, ಸುಮ್ಮನ್ಯಾಕ ಕುಳತಿ.
ಹೇ ಹೇ
ಓ ಭಲೆ ಭಲೆ. ಸುಗ್ಗಿ ಮಾಡೋಣ ಬಾರುವ ಬಾರುವ, ಸುಗ್ಗಿ ಮಾಡೋಣ ಬಾರುವ ಗೆಳತಿ ಸುಮ್ಮನ್ಯಾಕ ಕೊಳ್ಳತಿ, ಗೆಳತಿ ಸುಮ್ಮನ್ಯಾಕ ಕೊಳ್ಳತಿ. ಏ ಸುಗ್ಗಿ ಮಾಡೋಣ ಬಾರುವ ಬಾರುವ, ಸುಗ್ಗಿ ಮಾಡೋಣ ಬಾರುವ ಗೆಳತಿ ಸುಮ್ಮನ್ಯಾಕ ಕೊಳ್ಳತಿ, ಗೆಳತಿ ಸುಮ್ಮನ್ಯಾಕ ಕೊಳ್ಳತಿ. ಅಗ್ಗದ ಫಲಗಳ ಕೊಯ್ಯಲಿಕ್ಕೆ ಹೊಲದೋಳು, ಅಗ್ಗದ ಫಲಗಳ ಕೊಯ್ಯಲಿಕ್ಕೆ ಹೊಲದೋಳು, ಒಗ್ಗಿಲೆ ಕರೆದರೆ ಹಿಗ್ಗಿಲೆ ಹೋಗಿ ಸುಗ್ಗಿ ಮಾಡೋಣ ಬಾರುವ ಬಾರುವ, ಸುಗ್ಗಿ ಮಾಡೋಣ ಬಾರುವ ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ. ಹೊಲದವ ಕರೆದರೆ ಹೋಗಲಿಬೇಕು, ನೆಲೆಯನ್ನು ತಿಳಿಯಬೇಕು. ಹೊಲದವ ಕರೆದರೆ ಹೋಗಲಿಬೇಕು, ನೆಲೆಯನ್ನು ತಿಳಿಯಬೇಕು. ಕುಲದವರೊಂದು ಸಲಗಿಯು ಸಾಕು, ಬಲು ಜೋಕಿರಬೇಕು. ಹೊಲದೊಳು ಬೆಳೆದೀಗ ಹುಳ್ಳಿಮ್ಮಿಕಿ ಕಸ, ಹೊಲದೊಳು ಬೆಳೆದೀಗ ಹುಳ್ಳಿಮ್ಮಿಕಿ ಕಸ, ತಳದ ಕೋಲಿಯ ದಾಟಿ ಕೊಯ್ಯೋಣ ಗೆಳತಿ ಸುಗ್ಗಿ ಮಾಡೋಣ ಬಾರುವ ಬಾರುವ, ಸುಗ್ಗಿ ಮಾಡೋಣ ಬಾರುವ ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ. ಶಿಶುನಾಳದೀಶನ್ನೇ ಗುರುವು ಅವ ಕರದಲ್ಲಿ ಹೋಗೋದು ತರವು. ಶಿಶುನಾಳದೀಶನ್ನೇ ಗುರುವು ಅವ ಕರದಲ್ಲಿ ಹೋಗೋದು ತರವು. ಕಸವ ಕಳೆದು ಕೈ ಕುಡುಗೋಲ ಹಿಡಿಯುತ್ತ, ಕಸವ ಕಳೆದು ಕೈ ಕುಡುಗೋಲ ಹಿಡಿಯುತ್ತ, ಹಸವಲೆ ಹರವೆಟ್ಟಿ ಹರಿವ ಮನವ ಸುಟ್ಟು ಸುಗ್ಗಿ ಮಾಡೋಣ ಬಾರುವ ಬಾರುವ, ಸುಗ್ಗಿ ಮಾಡೋಣ ಬಾರುವ ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ. ಅಗ್ಗದ ಫಲಗಳ ಕೊಯ್ಯಲಿಕ್ಕೆ ಹೊಲದೋಳು, ಅಗ್ಗದ ಫಲಗಳ ಕೊಯ್ಯಲಿಕ್ಕೆ ಹೊಲದೋಳು, ಒಗ್ಗಿಲೆ ಕರೆದರೆ ಹಿಗ್ಗಿಲೆ ಹೋಗಿ ಸುಗ್ಗಿ ಮಾಡೋಣ ಬಾರುವ ಬಾರುವ, ಸುಗ್ಗಿ ಮಾಡೋಣ ಬಾರುವ ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ, ಸುಮ್ಮನ್ಯಾಕ ಕುಳತಿ ಗೆಳತಿ ಸುಮ್ಮನ್ಯಾಕ ಕುಳತಿ, ಸುಮ್ಮನ್ಯಾಕ ಕುಳತಿ ಗೆಳತಿ ಸುಮ್ಮನ್ಯಾಕ ಕುಳತಿ, ಸುಮ್ಮನ್ಯಾಕ ಕುಳತಿ ಗೆಳತಿ ಸುಮ್ಮನ್ಯಾಕ ಕುಳತಿ.
ಗಾಳಿ ಬಂದಾಗ ತೂರ್ಕೋ ಅಂತ ಹೇಳ್ತಾರಲ್ಲ, ಇದೇ ಮಾತನ್ನೇ ಹೇಳೋದು. ಸುಗ್ಗಿ ಬಂದು ಮಾಡೋಣ ಬಾಳೋ ಗೆಳತಿ, ಸುಗ್ಗಿ ಆ ಸಂದರ್ಭದಲ್ಲಿ ಮಾಡ್ಕೊಂಬಿಡ್ಬೇಕು, ಕೆಲಸ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಭಾಳ ಕಷ್ಟ. ಅನ್ನೋರಾಗಿ ಬಂದು ತಿನ್ನೋರಾಗಿ ಹೊತ್ಕೊಂಡು ಹೋಯ್ತು ಅಂತ ಹೇಳಿ ಹೊತ್ಕೊಂಡು ಹೋಗ್ತಾ ಇರುತ್ತೆ. ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಿದ್ರಷ್ಟೇ ರೈತರ ಕೆಲಸ ಸರ್, ಇಲ್ಲಾಂದ್ರೆ ಆಗೋದಿಲ್ಲ. ಹಂಗೆ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಹಗ್ಗದ ಫಲಗಳ ಕುಯ್ಲಿಕ್ಕೆ ಹೊಲದಳು, ಹಿಗ್ಗಿಲಿ ಕರೆದ್ರೆ ಹೋಗಬೇಕು ಅಂಥೇಳಿ. ಶಿಶುನ ಆದಮೇಲೆ ಕುಲದವರೊಂದಿಗೆ ಎಚ್ಚರಿಕೆಯಲ್ಲಿರಬೇಕು, ಸಲಿಗೆ ಬೇಡ ಅಂಥೇಳಿ.
ಹೌದು, ನೋಡಿ ಎಷ್ಟು ಅದರಲ್ಲೇ ಅರ್ಥಗಳು ನೋಡಿ ಅಲ್ಲ.
ಎಂಥ ಅದ್ಭುತವಾದಂಥ ಸಾಹಿತ್ಯ ಸರ್.
ಈ ಗೀತೆ ವಿಶೇಷತೆ ಏನಂತಂದರೆ, ಈ ಗೀತೆಯ ತಕ್ಕಂಗೆ ಡಾಕ್ಟರ್ ಸಿ ಅಶ್ವಥ್ ಅವರು ಅಷ್ಟೇ ಚೆನ್ನಾಗಿ ಅದಕ್ಕೆ ಸ್ವರ ಸಂಯೋಜನೆ ಮಾಡಿದ್ದಾರೆ.
ಅಷ್ಟೇ ಅದ್ಭುತವಾದ ಸಂಯೋಜನೆ.
ನಾವೆಲ್ಲ ಅವ್ರ ಜೊತೆ ಇದ್ದಾಗ ಅವರು ಕುಣಿತಾ ಇದ್ರು ಈ ಹಾಡಿಗೆ.
ಅಲ್ವಾ
ನಾವೆಲ್ಲ ಹಿಂಗೆ ಕೂತ್ಕೊಂಡಿದ್ರೆ ಎಲ್ಲರನ್ನೂ ಎಳ್ಕೊಂಬರೋರು, ಎಳ್ಕೊಂಬಂದೆ ಡಾನ್ಸ್ ಮಾಡು ಡಾನ್ಸ್ ಮಾಡು ಅಂತ ನಾವೆಲ್ಲ ಕುಣಿತಾ ಇದ್ವಿ ಈ ಹಾಡಿಗೆ.
ಅಲ್ವಾ? ಹೌದೌದು.
ಅದರದ ಒಂದು ನೆನಪುಗಳು ನನಗೆ ಕಾಡ್ತಾ ಇದೆ ಇವತ್ತಿಗೂ.
ಅವ್ರಿಗೆ ಆ ಹಾಡ್ತಾ ಇದ್ದಾಗ ರೇ ಅಂದಾಗೆಲ್ಲ ಅಶ್ವಥ್ ಅವ್ರು ನೆನಪಾಗ್ಬಿಡುತ್ತಲ್ಲ. ಅದ್ಭುತವಾದಂಥ ಹಾಡುಗಾರಿಕೆ, ಸೊಗಸಾಗಿ ಹಾಡಿದ್ರಿ ಸರ್. ಮತ್ತು ಅದು ಅಂಥ ಸಾಹಿತ್ಯ ಕೇಳುಗರಿಗೆ ಮೈ ರೋಮಾಂಚನ ಆಗುತ್ತೆ. ಮತ್ತು ಅಷ್ಟೇ ರೈತರಿಗೆ ಸಂಬಂಧಪಟ್ಟಂಥ ಹಾಡು ಕೂಡ.
ಹೌದು ಸರ್,
ಧನ್ಯವಾದಗಳು ವೀಕ್ಷಕರೇ. ಇದು ಗಾನಗರಡಿಯ ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮನ ತಾವು ನೋಡ್ತಾ ಇದ್ದೀರಿ. ಅಪರೂಪದ ಜನಪದ ಶೈಲಿಯ ಶಿಶುನಾಳರ ಶರೀಫರ ತತ್ವಪದಗಳನ್ನು ಈ ವಾಹಿನಿ ಮೂಲಕ ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ಮತ್ತು ನಾಡಿನ ಹೆಸರಾಂತ ಗಾಯಕ ಗಾಯಕಿಯರು ಇಲ್ಲಿ ಬಂದು ಹಾಡ್ತಿದ್ದಾರೆ. ಇವತ್ತು ನಮ್ಮ ಈ ಸಂಚಿಕೆಯಲ್ಲಿ ಪಂಚಮ್ ಹಳಿಬಂಡಿಯವರು ಬಂದು ಹಾಡ್ತಾ ಇದ್ದಾರೆ. ಜೊತೆಗೆ ಸೌಮ್ಯ ಅವರು ಅವರ ಶಿಷ್ಯೆ ಅವರು ಕೂಡ ಹಾಡ್ತಿದ್ದಾರೆ. ಪಂಚಮ್ ಅವರ ಧ್ವನಿನಲ್ಲಿ ಇನ್ನೊಂದು ಗೀತೆಯನ್ನು ಕೇಳಬೇಕು ಅಂತ ಆಸೆ ಇದೆ ನಮಗೆ. ದಯಮಾಡಿ ನಮ್ಮ ವೀಕ್ಷಕರಿಗೋಸ್ಕರ ಒಂದು ತಾಯಿ ಬಗ್ಗೆ ಯಾವುದಾದ್ರೂ ಹಾಡ್ತೀರಾ?
ಖಂಡಿತ.
ಹಾಂ
ತಾಯಿ ಎನ್ನುವಂತಹ ಒಂದು ಪದಕ್ಕೆ ನಮಗೆ ಭಾವುಕರಾಗ್ಬಿಡ್ತೀವಿ.
ಅಲ್ವಾ?
ಜೊತೆಗೆ ಅದು ಒಂದು ಶಕ್ತಿ, ಎಲ್ಲವನ್ನ ಮೀರಿದಂತಹ ಶಕ್ತಿ ತಾಯಿ.
ಹೌದು,
ಸೊ ಹಾಗಾಗಿ ತಾಯಿಯೇ ನಮಗೆ ಮೊದಲನೇ ಗುರು ಆಗ್ಬೋದು, ಪ್ರೇರಣೆ ಆಗ್ಬೋದು, ಒಲವು ಆಗ್ಬೋದು, ಪ್ರೀತಿ ಆಗ್ಬೋದು. ಹಾಗಾಗಿ ಆ ತಾಯಿಗೆ ನಾವು ಈ ಒಂದು ಗೀತೆಯ ಮೂಲಕ ನಮ್ಮ ಸಮರ್ಪಣೆಯನ್ನು ಮಾಡೋಣ, ನಮಿಸೋಣ ಅನ್ನೋದಂತ
ನಮಗೆ ಜಗತ್ತನ್ನು ತೋರಿಸೋಳೆ ಮೊದಲಿಗೆ ತಾಯಿ.
ನಿಜವಾಗ್ಲೂ ನಿಜವಾಗ್ಲೂ.
ಅಮ್ಮ ನಮ್ಮ ಜೀವನದ ಬೆಳಕು, ಅಮ್ಮ ನಮ್ಮ ಜೀವನದ ಉಸಿರು ಹಸಿರು, ಅಮ್ಮ ನಮ್ಮೆಲ್ಲರ ಬಾಳಿನ ಸ್ಫೂರ್ತಿ. ಅಮ್ಮ, ಈ ಗೀತೆ ನಿನಗಾಗಿ. ತುಳಸಿ ತನೆಯ ಅವರ ಸುಂದರ ಸಾಲುಗಳಿಗೆ ಉಪಾಸನಾ ಮೋಹನ್ ಅವರ ಸಂಗೀತ. ಅಮ್ಮ ಅಮ್ಮ ಅಮ್ಮ. ಅಮ್ಮ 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 ಅಮ್ಮ. ಅಮ್ಮ ನಿನ್ನ ಮರೆಯದಂತೆ ನನ್ನನ್ನು ಹರಸುತ್ತಾಯಿ. ಅಮ್ಮ ನಿನ್ನ ಮರೆಯದಂತೆ ನನ್ನನ್ನು ಹರಸುತ್ತಾಯಿ. ಅಮ್ಮ ನಿನ್ನ ಮರೆಯದಂತೆ ನನ್ನನ್ನು ಹರಸುತ್ತಾಯಿ. ನಿನ್ನ ನೆನಪಿನಿಂದ ನಾನು, ನಿನ್ನ ನೆನಪಿನಿಂದ ನಾನು ಎನಿತು ಧನ್ಯನು. ಅಮ್ಮ ನಿನ್ನ ಮರೆಯದಂತೆ ನನ್ನನ್ನು ಹರಸುತ್ತಾಯೇ.
ಇರುಳನೊಂದು ಹಗಲು ಮಾಡಿ ದುಡಿದು ದಣಿದ ನಿನ್ನ ಬೆವರ, ಇರುಳನೊಂದು ಹಗಲು ಮಾಡಿ ದುಡಿದು ದಣಿದ ನಿನ್ನ ಬೆವರ, ಬೆಲೆಗೆ ಯಾವ ಸಿರಿಯು ಸಾಟಿ, ಬೆಲೆಗೆ ಯಾವ ಸಿರಿಯು ಸಾಟಿ, ನೀನೇ ದೇವರು, ನೀನೇ ದೇವರು. ಅಮ್ಮ ನಿನ್ನ ಮರೆಯದಂತೆ ನನ್ನನ್ನೊಮ್ಮೆ ಹರಸುತ್ತಾಯಿ, ಅಮ್ಮ ನಿನ್ನ ಮರೆಯದಂತೆ ನನ್ನನ್ನೊಮ್ಮೆ ಹರಸು ತಾಯಿ. ಎಲ್ಲ ಪ್ರೀತಿಯ ಅಮ್ಮಂದರಿಗೆ ಈ ಗೀತೆಯನ್ನು ನಾನು ಅರ್ಪಣೆ ಮಾಡ್ತಾ ಇದ್ದೀನಿ. ತಾಯಿ ಎನ್ನುವ ಶಬ್ದಕ್ಕೆ ಮತ್ತೊಂದಿಲ್ಲ. ಹಾಗಾಗಿ Chandana ವಾಹಿನಿಯನ್ನು ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೆ, ನಿಮಗೆ, ನಿಮ್ಮ ತಾಯಂದಿರಿಗೆ ಈ ಗೀತೆಯನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಭಾಳ ಹೆಮ್ಮೆಯಿಂದ ಈ ಗೀತೆ Kannada ನಾಡಿಗೆ ತಾಯಿಯ ಕೊಡುಗೆ, ನಮ್ಮೆಲ್ಲರ ಬಾಳಿಗೆ ತಾಯಿಯ ಕೊಡುಗೆ ಅಪಾರವಾದದ್ದು. ತಾಯಿಯ ಪ್ರೀತಿ, ಅವಳ ಆಶೀರ್ವಾದ ಸದಾ ನಿಮ್ಮಲ್ಲಿರಲಿ. ನಮಸ್ಕಾರ.
ಈ ಒಂದು ಹಾಡು 1000 ಹಾಡುಗಳಿಗೆ ಸಮ ಅಂತಂದ್ರೂ ತಪ್ಪಾಗ್ಲಾರ್ದು ಅಲ್ವಾ?
ಹೌದು ಸರ್.
ಸಾಮಾನ್ಯವಾಗಿ ಎಷ್ಟೊಂದು ಹಾಡುಗಳನ್ನ ಕೇಳಿರ್ತೀವಿ, ಅವು ಶಬ್ದ ಮಾಡಿರ್ತವೆ, ಪಟಾಕಿ ಥರ, ದೀಪಾವಳಿ ಹಬ್ಬದ ಪಟಾಕಿ ಥರ ಶಬ್ದ ಮಾಡಿರ್ತವೆ. ಆ ಶಬ್ದ ಆಗ ಮನರಂಜನೆ ಕೊಟ್ಟಿರುತ್ತೆ. ಆದರೆ ಅದೆಲ್ಲೋ ಒಂದು ಕಡೆ ಗಂಧದ ಕಡ್ಡಿ ಹಚ್ಚಿರ್ತೀವಲ್ಲ, ಗಂಧದ ಕಡ್ಡಿ, ಆ ಗಂಧದ ಕಡ್ಡಿಯ ರೀತಿ ಗಂಧ ಹೇಗೆ ಉರಿದು ತಾನು ಗಂಧವನ್ನು ಎಲ್ಲ ಕಡೆ ಪಸರಿಸುತ್ತೋ ಹಾಗೆ ಈ ಹಾಡುಗಳು. ಇದ್ರ ಬಗ್ಗೆ ತುಂಬ ವಿಶ್ಲೇಷಣೆ ಮಾಡೋ ಅಗತ್ಯ ಏನಿಲ್ಲ, ಎಲ್ರಿಗೂ ಅರ್ಥ ಆಗ್ಬಿಡುತ್ತೆ. ಸಾಮಾನ್ಯವಾಗಿ ಯಾರಿಗೂ ಅರ್ಥ ಆಗಲ್ಲ ಅನ್ನೋದೇನಿಲ್ಲ. ಆದರೆ ಅರ್ಥ ಆದರೂ ಅರ್ಥ ಆಗ್ದಂಗೆ ನಡೆಸುವಂಥ ಕಾಲ ಈ ಕಾಲ ಆಗಿದೆಯಲ್ಲ, ಅದು ವಿಪರ್ಯಾಸ. ಮಂಟೇಸ್ವಾಮಿಗಳು ಕಾಲಜ್ಞಾನದಲ್ಲಿ ಹೇಳ್ತಾರೆ, ಯಾವತ್ತೋ ಸುಮಾರು 700-800 ವರ್ಷಗಳ ಹಿಂದೆ ಹೇಳಿರ್ತಾರೆ. ಅವರು ಹೇಳ್ತಾರೆ, ಒಬ್ಬ ಗಂಡು ಮಗ ತನ್ನ ಹೆಂಡತಿಯನ್ನು ತಲೆ ಮೇಲೆ, ಹೆಗಲ ಮೇಲೆ ಕೂರಿಸ್ಕೊಂಡು ಹೆಂಡತಿಯ ಚಪ್ಪಲಿಯನ್ನು ತಾಯಿಯ ತಲೆ ಮೇಲೆ ಒರೆಸ್ಕೊಂಡು ಬರ್ತಾನೆ ಕಂದ, ಕಲಿಗಾಲ ನೀನು ನೋಡ್ತೀಯ ಅಂತ. ಅದರಿಂದ ಬರೀ ಸಂಗೀತ ಸಾಹಿತ್ಯ ಇಲ್ಲೇ ಇರೋದೆಲ್ಲ ಬರೀ ಮನರಂಜನೆಗೆ ಅಷ್ಟೇ ಅಲ್ಲ, ಮೌಲ್ಯಗಳನ್ನು ಕಟ್ಕೊಡೋಕ್ಕೆ ಅನ್ನೋದಕ್ಕೆ ಈ ಹಾಡು ಅದ್ಭುತವಾಗಿ ಹಾಡಿದ್ರಿ.
ಖಂಡಿತ
ನನಗಂತೂ ಮನಸ್ಸು ತುಂಬಂತೂ, ನನ್ನ ಕಣ್ಣಾಲಿಗಳು ತುಂಬಿಕೊಂಡು ನಾನು ಕಂಟ್ರೋಲ್ ಮಾಡಿರ್ತೀನಿ ಸಾಕಷ್ಟು ಸರಿ. ಧನ್ಯವಾದಗಳು. gaanagaradi ಈ ಒಂದು ಅದ್ಭುತವಾದಂಥ ವೇದಿಕೆ ನಮಗೆ ಕಲ್ಪಿಸ್ಕೊಟ್ಟಿದೆ. ಈ ಮೂಲಕ ಪಂಚಮ್ ಸರ್ ಅಂತ ಗಾಯಕರು ಈ ವೇದಿಕೆಗೆ ಬಂದು ಅಪರೂಪದ ಹಾಡುಗಳನ್ನು ಹಾಡಿ ರಂಜಿಸಿದ್ರಿ. ನಿಮಗೆ ನಾವು ಆಭಾರಿಗಳು ಸರ್, ಆಭಾರಿಗಳು.
ತುಂಬ ಸಂತೋಷ. Chandana Vahini ಈ ಥರದ ವಿಶೇಷವಾದಂತಹ ಪರಿಕಲ್ಪನೆ ಉಳ್ಳಂತಹ, ನಾಡು ಕಟ್ಟುವಂತಹ, ಜೀವನ ಬೆಳಗುವಂತಹ ಗೀತ ಏನು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗಲಿ. ಪ್ರತಿ ಸರಿ ನಾವು ಇಲ್ಲಿ ಬಂದಾಗ ತುಂಬ ಸಂತೋಷವಾಗಿ ಬರ್ತೀನಿ, ಬಂದು ಗೀತೆಗಳನ್ನು ಹಾಡ್ತೀನಿ. ಯಾಕೆಂತಂದರೆ ಆತ್ಮತೃಪ್ತಿ ಅನ್ನೋದು ಒಂದು ಇರಬೇಕಲ್ವ ಸರ್?
ಹೌದು ಹೌದು, ಖಂಡಿತ.
ಸೊ ನಾವು ಹಾಡ್ತೀವಿ ಎಲ್ಲ ಕಡೆ, ಆದರೆ ಕೆಲವೊಂದು ಜಾಗಗಳಿಗೆ ಹೋದಾಗ ನಮಗೆ ನಿಜವಾಗ್ಲೂ ಆತ್ಮತೃಪ್ತಿ ಆಗುತ್ತೆ.
ಅಲ್ವಾ?
ಯಾಕೆಂತಂದರೆ ಇಂಥ ಒಂದು ಸಾಂಪ್ರದಾಯಿಕವಾದಂಥ ಸಾಂದರ್ಭಿಕವಾದಂತಹ ಜನಪದ ಸಾಹಿತ್ಯಗಳನ್ನು ಕೇಳೋದು, ಆಲಿಸೋದು, ಹಾಡೋದು ಇದೆಯಲ್ಲ, ತುಂಬ ನಮಗೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಇದು ಕೂಡ Kannada ವನ್ನು ಕಟ್ಟುವಂಥ ಕೆಲಸಗಳು, ನಮ್ಮ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವಂಥ ಕೆಲಸಗಳು.
ಖಂಡಿತವಾಗ್ಲು, ಖಂಡಿತ ಖಂಡಿತ.
ಅದನ್ನು ವಾಹಿನಿಯವರು ತುಂಬ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಗಾಯಕರನ್ನು ಕರ್ಕೊಂಡು ಬಂದು ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಆಶಿಸ್ತಾ ಇದ್ದೀನಿ.
ಭಾಳ ಒಳ್ಳೆ ಮಾತುಗಳನ್ನು ಆಡಿದ್ರಿ ನಮ್ಮ ಕಾರ್ಯಕ್ರಮದ ಬಗ್ಗೆ. ತುಂಬ ಪ್ರೀತಿಯನ್ನು ಇಟ್ಕೊಂಡು ಬಂದಿರುವಂಥ ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಸೌಮ್ಯ ಅವರೇ, ನೀವು ಕೂಡ ಸೊಗಸಾಗಿ ಹಾಡಿದ್ರಿ. ಪುಟ್ಟಣ್ಣ ಕಣಗಾಲವರ ಒಂದು ಸಂಬಂಧಿಕರು ಕೂಡ ಅಂತ ಹೇಳಿ ಖುಷಿ ಆಯಿತು, ಭಾಳ ಸಂತೋಷ ಆಯಿತು. ಏನು ಅನಿಸುತ್ತೆ ನೀವು ಕಾರ್ಯಕ್ರಮಕ್ಕೆ ಬಂದಿದ್ರಿ?
ಇಂಥ ಒಂದು ಅಪರೂಪದ ಅವಕಾಶ DD Chandana Vahini ಕಲ್ಪಿಸ್ಕೊಟ್ಟಿದ್ದಾರೆ. ಹಾಗೂ ಇವರ ಪಕ್ಕದಲ್ಲೇ ಕೂತು ಹಾಡೋ ಅಂಥ ಅವಕಾಶವನ್ನು ನಮ್ಮ ಗುರುಗಳಾದ ಪಂಚಮ್ ಸರ್ ಕಲ್ಪಿಸ್ಕೊಟ್ಟಿದ್ದಾರೆ. ಇದಕ್ಕಿಂತ ಒಂದು ಸೌಭಾಗ್ಯ ಇನ್ನೊಂದಿಲ್ಲ ಅಂತ ನನ್ನ ಅನಿಸಿಕೆ. ತುಂಬ ತುಂಬ ಧನ್ಯವಾದಗಳು ಸರ್.
ಸೌಮ್ಯ ಬಗ್ಗೆ ನಾನು ಹೇಳಲೇಬೇಕು. ಭಾಳ ಪ್ರತಿಭಾನ್ವಿತ ಗಾಯಕಿ. ಯಾವುದೇ ಒಂದು ಪ್ರಾಕಾರದ ಗೀತೆಗಳನ್ನು ಅದನ್ನು ಅರ್ಥ ಮಾಡಿಕೊಂಡು ಒಂದು ಡೆಡಿಕೇಶನ್ ಅಂತಾರಲ್ಲ, ಅಂದರೆ ಈಗ ನೋಡಿ ಜಾನಪದ ಗೀತೆಗೆ ಒಂದು ಸೊಗಡಿರುತ್ತೆ, ಭಾವಗೀತೆ ಥರ ಹಾಡೋದಕ್ಕಾಗೋದಿಲ್ಲ.
ಹ್ಞೂ, ಹೌದು ಹೌದು ಹೌದು.
ಭಾವಗೀತೆಗೆ ಒಂದು ಛಂದಸ್ಸಿರುತ್ತೆ, ಆಮೇಲೆ ಚಿತ್ರಗೀತೆಗಳಿಗೆ ಒಂದು ಭಾವನೆಗಳಿರುತ್ತೆ. ಅದೆಲ್ಲವನ್ನು ಅರ್ಥ ಮಾಡಿಕೊಂಡು ಅದನ್ನು ಅಧ್ಯಯನ ಮಾಡಿ ತುಂಬ ನಿಷ್ಠೆಯಿಂದ ಹಾಡುವಂಥ ಪ್ರತಿಭಾನ್ವಿತ ಗಾಯಕಿ ಸೌಮ್ಯ. ನನಗೆ ಸೌಮ್ಯ ಬಗ್ಗೆ ಅವರ ಹಾಡುಗಳ ಹಾಡಿದಾಗ ತುಂಬ ಹೆಮ್ಮೆ ಆಗುತ್ತೆ. ಇಂಥ ಒಬ್ಬ ಶಿಷ್ಯೆ ನಮ್ಮ ಜೊತೆ ಇದ್ದಾಗ ನನಗೂ ಹೇಳ್ಕೊಡೋದಕ್ಕೆ ತುಂಬ ಸಂತೋಷ ಆಗುತ್ತೆ.
ನಿಮ್ಮಲ್ಲೂ ಕೂಡ ಒಳ್ಳೆ ಮನಸ್ಸಿದೆ, ಶಿಷ್ಯರನ್ನು ಬೆಳೆಸುವಂಥ ಮನಸ್ಸಿದೆ, ಅದು ಒಳ್ಳೆ ಬೆಳವಣಿಗೆ ಸರ್.
Thank you sir.
ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ರಿ gaanagaradi, ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮದಲ್ಲಿ ಸೊಗಸಾದ ಹಾಡುಗಳನ್ನು ಕೇಳಿದ್ರಿ, ಆನಂದಿಸಿದ್ರಿ. ಇವತ್ತಿನ ಈ ಸಂಚಿಕೆಗೆ ನಮ್ಮೊಂದಿಗೆ ಬಂದು ಸೊಗಸಾದ ಗಾಯನವನ್ನು ಪ್ರಸ್ತುತಪಡಿಸಿದಂಥ ನಾಡಿನ ಹೆಸರಾಂತ ಗಾಯಕ Pancham Halibandi ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. Sowmya ಅವರು ಕೂಡ ಬಹಳ ಸೊಗಸಾಗಿ ಹಾಡಿದ್ರು, ಅವ್ರಿಗೂ ಕೂಡ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೆ ನಮ್ಮೊಂದಿಗೆ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಟ್ಟಂಥ ಎಲ್ಲ ವಾದ್ಯ ವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮೊಗದಷ್ಟು ಹಾಡುಗಳೊಂದಿಗೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.
ಹಾಡು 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 ಹಳೆಯದಾದರೇನು ಭಾವನವನವೀನ. ಹಾಡು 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 ಹಳೆಯದಾದರೇನು ಭಾವ ನವನವೀನ.
ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಹೊರತು ಆಗ.
ಹಾಡು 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 ಹಳೆಯದಾದರೇನು ಭಾವ ನವನವೀನ.
ಎದೆಯ ಭಾವ ಹೊಮ್ಮುವುದಕ್ಕೆ
ಭಾಷೆ ಒರಟು ಯಾನ.
ಹಾಡು
ಹಾಡು
ಹಾಡು ಹಳೆಯದಾದರೇನು
ಭಾವ ನವನವೀನ, ಭಾವ ನವನವೀನ, ಭಾವ ನವನವೀನ.